Hello, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಚರ್ಮದ ಮೇಲೆ ಸುಟ್ಟಿರುವ ಗಾಯಗಳಿಂದ ಆಗಿರುವಂತಹ ಕಲೆಗಳನ್ನು ಯಾವ ರೀತಿ ಹೋಗ್ಸೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಮುಂದೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಕೆಲವೊಮ್ಮೆ ಎಷ್ಟೇ ಜಾಗ್ರತೆಯಿಂದ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಕೆಲವೊಂದು ಸಲ ಸುಟ್ಟು ಗಾಯಗಳಾಗುತ್ತೆ. ಅಡುಗೆ ಮಾಡುವಾಗ ಸುಟ್ಕೊತೀವಿ, ಬಿಸಿ ಎಣ್ಣೆ ತಾಗಿ ಗುಳ್ಳೆಗಳು ಬರುತ್ತೆ, ಇದೆಲ್ಲ ಸಾಮಾನ್ಯವಾಗಿ ಆಗುತ್ತೆ. ಆದರೆ ಈ ರೀತಿ ಸುಟ್ಟು ಗಾಯಗಳಾಗಿ ಆದ ಕಲೆ ಮಾತ್ರ ಬೇಗ ವಾಸಿಯಾಗೋದೇ ಇಲ್ಲ. ಕೈ ಮೇಲೆ ಎಣ್ಣೆಯಲ್ಲಿ ಅಥವಾ ಒಲೆಯಲ್ಲಿ ಸುಟ್ಟ ಗಾಯ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಸುಟ್ಟ ಗಾಯದ ಕಲೆ ದೇಹದ ಯಾವುದಾದ್ರೂ ಭಾಗದಲ್ಲಿ ಇದ್ದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಚರ್ಮದ ಮೇಲೆ ಆದ ಸುಟ್ಟ ಗಾಯಗಳ ಕಲೆ ಹೇಗೆ ಹೋಗಿಸೋದು ಅಂತ ಕೆಲವರಿಗೆ ಟೆನ್ಷನ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಪರಿಹಾರ ತಿಳಿಸ್ಕೊಡ್ತೀನಿ. ನಾನು ಹೇಳುವ ಯಾವುದಾದ್ರೂ ಒಂದು ಮನೆ ಮದ್ದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಚರ್ಮ ಸುಟ್ಟು ಅದರಿಂದಾದ ಕಪ್ಪು ಕಲೆ ನಿವಾರಣೆ ಆಗುತ್ತೆ. ಒಂದು ಟೊಮೆಟೊ ಹಣ್ಣನ್ನು ತೆಗೆದುಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಚರ್ಮದಲ್ಲಿ ಗಾಯ ಎಷ್ಟರ ಮಟ್ಟಿಗೆ ಸುಟ್ಟಿದೆ, ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಚರ್ಮಕ್ಕೆ ಅಷ್ಟನ್ನು ಮಾತ್ರ ತಗೊಂಡು ಅದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸನ ಸೇರಿಸಿ ಸುಟ್ಟ ಕಲೆ ಇರುವ ಕಡೆ ಇದನ್ನು ಅಪ್ಲೈ ಮಾಡಿ. ಸಿಟ್ರಿಕ್ ಅಂಶ ಇರುವ ನಿಂಬೆ ಮತ್ತು ಟೊಮೆಟೊದಿಂದ ಚರ್ಮಕ್ಕೆ ನ್ಯಾಚುರಲ್ ಆಗಿ ಬ್ಲೀಚ್ ಸಿಗುತ್ತೆ. ಇದರಿಂದ ಚರ್ಮದ ಕಲೆ ಬೇಗ ನಿವಾರಣೆ ಆಗುತ್ತೆ. ಅದಲ್ಲದೆ ನಿಂಬೆ ರಸನ ಸುಟ್ಟ ಗಾಯಕ್ಕೂ ಹಚ್ಚಬಹುದು. ಸ್ವಲ್ಪ ಉರಿಯುತ್ತೆ, ಆದರೂ ಗಾಯ ಬೇಗ ವಾಸಿಯಾಗುತ್ತೆ. ಎರಡನೇ ಮನೆಮದ್ದು ಬಾದಾಮಿ ಎಣ್ಣೆ. ನಿಮ್ಮ ಚರ್ಮವನ್ನು ಆರೈಕೆ ಮಾಡೋದ್ರಲ್ಲಿ ಬಾದಾಮಿ ಎಣ್ಣೆ ಪ್ರಮುಖ ಪಾತ್ರ ವಹಿಸಿದೆ. ನಿಮ್ಮ ಚರ್ಮದ ಮೇಲಿನ ಕಪ್ಪು ಕಲೆಯನ್ನು ನಿವಾರಿಸಲು ಪ್ರತಿದಿನ ಕಲೆಯ ಮೇಲೆ ಬಾದಾಮಿ ಎಣ್ಣೆಯನ್ನು ಹಚ್ಚುತ್ತಾ ಬಂದರೆ ಚರ್ಮದ ಮೇಲಿನ ಕಲೆ ಮಾಯವಾಗುತ್ತೆ. ಇಷ್ಟೇ ಮಾತ್ರ ಅಲ್ಲ, ನಿಮ್ಮ ಸ್ಕಿನ್ ಗ್ಲೋ ಆ್ಯಂಡ್ ಸ್ಮೂತ್ ಕೂಡ ಆಗುತ್ತೆ ಬಾದಾಮ್ ಆಯಿಲನ್ನು ಯೂಸ್ ಮಾಡೋದ್ರಿಂದ. ಮೂರನೇ ಮನೆಮದ್ದು ಮೆಂತೆಕಾಳನ್ನು ಪುಡಿ ಮಾಡಿ ರಾತ್ರಿ ಸ್ವಲ್ಪ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಆ ಪೇಸ್ಟನ್ನು ಸುಟ್ಟ ಗಾಯಕ್ಕೆ ಹಚ್ಚೋದ್ರಿಂದ ಕಲೆ ಮಾಯ ಆಗುತ್ತೆ. ಮೆಂತೆಕಾಳಿನ ಪುಡಿ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡಿ ಇದನ್ನು ಕಲೆ ಇರೋ ಜಾಗಕ್ಕೆ ಅಪ್ಲೈ ಮಾಡಿ. ನೆಕ್ಸ್ಟ್ ನಾಲ್ಕನೇ ಮನೆಮದ್ದು ಆಲೂಗಡ್ಡೆ. ಈ ಆಲೂಗಡ್ಡೆ ಚರ್ಮಕ್ಕೆ ತೇವಾಂಶವನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಆಲೂಗಡ್ಡೆ ಸಿಪ್ಪೆ ಚರ್ಮದ ಸಮಸ್ಯೆಗೆ ಬೆಸ್ಟ್ ಮೆಡಿಷನ್ ಅಂತಲೇ ಹೇಳಬಹುದು. ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ಸುಟ್ಟ ಗಾಯದ ಕಲೆ ಇರುವ ಜಾಗಕ್ಕೆ ಹಚ್ಚಿ, ಬೇಕಾದರೆ ಒಂದು ಬಟ್ಟೆ ತಗೊಂಡು ಬ್ಯಾಂಡೇಜ್ ರೀತಿ ಕೂಡ ನೀವು ಕಟ್ಟಿಡಬಹುದು. ರಾತ್ರಿ ಕಟ್ಟಿ ಬೆಳಗ್ಗೆ ಅದನ್ನು ಬಿಚ್ಚಿ ನಾರ್ಮಲ್ ವಾಟ್ರಲ್ಲಿ ಅದನ್ನು ವಾಶ್ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಕಲೆ ವಾಸಿಯಾಗುತ್ತೆ. ಐದನೇ ಮನೆ ಮದ್ದು ಮೊಸರು. ಮೊಸರು ಮತ್ತು ಅರಿಶಿನ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಸುಟ್ಟ ಗಾಯಕ್ಕೆ ಹಚ್ಚಿ. ಇದು ಸುಟ್ಟ ಗಾಯಗಳ ಕಲೆಗಳಿಗೆ ಬೆಸ್ಟ್ ಮೆಡಿಷನ್ ಅಂತ ಹೇಳ್ಬಹುದು. ಅಲ್ಲದೆ ಸುಟ್ಟಾಗ ಉಂಟಾಗುವ ವಿಪರೀತ ಉರಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಹೇಳಿರುವ 5 ಮನೆಮದ್ದುಗಳಲ್ಲಿ ನೀವು ಯಾವುದನ್ನಾದರೂ ಒಂದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ರಿಸಲ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Have a nice day.